ನಾವು ಯಾರ ಸಮಕ್ಕೂ ಬರಬೇಕು ಅಂತ ಪೈಪೋಟಿ ಮಾಡೋದು ಬೇಡ. ನಮಗೆ ಎಷ್ಟು ಯೋಗ್ಯತೆ ಇದೆಯೋ ಅಷ್ಟು ಮಾಡೋಣ. ನನ್ನ ಹತ್ರ ಇದ್ದ ಚೂರುಪಾರು ಒಡವೆಗಳನ್ನು ಕರಗಿಸಿ ಭಾರತಿಗೆ ಒಂದೆರಡು ಒಡವೆ ಮಾಡಿಸಿದ್ದಾಯಿತು. ಇನ್ನು ಹತ್ತಿರ ಚಿನ್ನ ಅಂತ ಉಳಿದಿರೋದು ಈ ಉಂಗುರ ಒಂದೇ. ನಿಮ್ಮಪ್ಪ ನಮ್ಮ ಮದುವೆಲಿ ಹಾಕಿದ ಉಂಗುರ ಅನ್ನೋ ಸೆಂಟಿಮೆಂಟ್ಗೆ ಇದನ್ನು ಕೊಡಲಿಲ್ಲ. ಆದರೆ ರಾಮು ಓದೋದಕ್ಕಿಂತ ಇದೇನು ಹೆಚ್ಚಲ್ಲ ತಗೋ. ಇದನ್ನು ಮಾರಿದ್ರೆ ಎಷ್ಟು ದುಡ್ಡು ಬರುತ್ತೋ ನೋಡು ಎಂದು ತಮ್ಮ ಬೆರಳಲ್ಲಿದ್ದ ಉಂಗುರವನ್ನು ತೆಗೆದು ವಾಣಿಯ ಮುಂದೆ ಇಡುತ್ತಾ ಹೇಳಿದ್ರು ವನಜಮ್ಮ. ಅಮ್ಮ, ಈ ಉಂಗುರ ಮಾರಿದ್ರೆ ರಾಮು ಫೀಸ್ಗೆ ಪುಸ್ತಕಕ್ಕೆ ಆಗೋ ಅಷ್ಟು ದುಡ್ಡು ಖಂಡಿತ ಬರೋಲ್ಲ. ಇದನ್ನು ನೀನು ನಿನ್ನ ಬೆರಳಿಗೆ ಹಾಕೋ. ಬೇರೆ ಇನ್ಯಾವುದಾದ್ರೂ ದಾರಿ ಇದೆಯಾ ಅಂತ ನಾನು ಹುಡುಕ್ತೀನಿ. ನೀನು ಮಾಡೋದು ಮಾಡು, ಅಳಿಲು ಭಕ್ತಿ ಸೇವೆ ಅಂತ ಈ ಉಂಗುರನ ಇಟ್ಕೋ. ನೋಡೋಣಮ್ಮ, ಬೇರೆ ಯಾವುದೋ ದಾರಿ ಸಿಗದೆ ಹೋದಾಗ ಇದನ್ನು ಕೇಳಿ ತಗೊಂತೀನಿ. ಅಲ್ಲಿಯವರೆಗೂ ಇದನ್ನು ನಿನ್ನ ಹತ್ರನೇ ಇಟ್ಕೋ. ವನಜಮ್ಮ ಉಂಗುರವನ್ನು ಮತ್ತೆ ಬೆರಳಿಗೇರಿಸಿದ್ರು. ಅಮ್ಮ, ಇನ್ನೊಂದು ಮಾತು. ಏನು ಹೇಳು ವಾಣಿ? ನೋಡು, ಇವತ್ತೇ ಕೊನೆ. ಇನ್ಯಾವತ್ತೂ ಚಿಕ್ಕಮ್ಮನ ಮನೆಗೆ ಹಣವಾಗಲಿ ಮತ್ತು ಇನ್ಯಾವ ಸಹಾಯ ಆಗಲಿ ಕೇಳಿಕೊಂಡು ಹೋಗು ಅಂತ ದಯವಿಟ್ಟು ನನ್ನನ್ನು ಬಲವಂತ ಮಾಡಬೇಡ. ನಮ್ಮನ್ನು ಕೀಳಾಗಿ ನೋಡೋರ ಹತ್ರ ಬೇಡೋಕೆ ಹೋಗೋದಕ್ಕಿಂತ ಕೀಳಾದ ಕೆಲಸ ಇನ್ಯಾವುದೂ ಇಲ್ಲ. ವಸುಧಾ ಏನು ಕೆಟ್ಟವಳಲ್ಲಮ್ಮ. ಮೊದಲಿನಿಂದ ಅವಳು ನಮ್ಮನ್ನೆಲ್ಲ ಎಷ್ಟು ಪ್ರೀತಿಸ್ತಾ ಇದ್ಲು. ಈಗ ಹಣದ ರುಚಿ ಹತ್ತಿದ ಮೇಲೆ ಹೀಗೆ ವರ್ತಿಸ್ತಿದ್ದಾಳೆ ಅಷ್ಟೆ. ಮನಸ್ಸಿನಿಂದ ಅವಳು ಖಂಡಿತ ಕೆಟ್ಟವಳಲ್ಲ. ಎಲ್ಲ ಮದಗಳಿಗಿಂತ ಹಣದ ಮದ ತುಂಬ ತಲೆಗೇರೋ ಅಂತಹದ್ದು. ತಾವು ಹಣದಿಂದ ಏನು ಬೇಕಾದರೂ ತಗೊಳ್ಬೋದು ಅನ್ನೋ ಭ್ರಮೆಯಲ್ಲಿರ್ತಾರೆ ಈ ಜನ. ಯಾರ ಮನಸ್ಸಿಗೆ ಏನು ಬೇಜಾರಾದರೂ ಪರವಾಗಿಲ್ಲ, ಬಾಯಿಗೆ ಬಂದಷ್ಟು ಮಾತಾಡ್ತಾರೆ. ಯಾಕೆ ಚಿಕ್ಕಮ್ಮ ನಿನ್ನನ್ನು ಏನಾದರೂ ಬೈದ್ಲೇನು? ಹಾಗೇನಿಲ್ಲಮ್ಮ, ಹಣದ ಮದ ಏನು ಬೇಕಾದರೂ ಮಾಡಿಸುತ್ತೆ, ಏನು ಮಾತು ಬೇಕಾದರೂ ಆಡಿಸುತ್ತೆ. ಅದನ್ನೆಲ್ಲ ಕೇಳೋದು ಬೇಡ ಅಂತ ಈ ಮುನ್ನೆಚ್ಚರಿಕೆ ಅಷ್ಟೇ. ಹಾಗೆ ಆಗ್ಲಮ್ಮ, ನಿನ್ನ ಮೇಲೆ ವಸುಧಾನ ಯಾವುದಕ್ಕೂ ಏನು ಕೇಳೋದು ಬೇಡ. ನಮಗಿರೋ ಅಷ್ಟರಲ್ಲಿ ನಾವು ಬದುಕೋಣ. ದೀರ್ಘವಾದ ನಿಟ್ಟುಸಿರು ಬಿಟ್ಟು ಕುಳಿತಿದ್ದ ಕುರ್ಚಿಯಲ್ಲೇ ಹಿಂದಕ್ಕೆ ವಾಲಿ ಕಣ್ಣುಗಳನ್ನು ಮುಚ್ಕೊಂಡ್ಳು ವಾಣಿ. ಯಾಕೆ ವಾಣಿ ಸುಸ್ತಾಗಿದ್ದೀಯಾ? ಬಿಸಿ ಬಿಸಿಯಾಗಿ ಒಂದು ಲೋಟ ಕಾಫಿ ಆದರೂ ಮಾಡಿಕೊಡ್ಲೇನು? ನನಗೇನು ಬೇಡಮ್ಮ. ಅಂದಹಾಗೆ ವಸುಧಾ ಮನೆಯಲ್ಲಿ ಏನಾದರೂ ತಿಂಡಿ ಕಾಫಿ ಕೊಟ್ಟರು ಇಲ್ಲ ಹಾಗೆ ಕಳಿಸಿದ್ರು? ಚಿಕ್ಕಮ್ಮ ಕೊಡ್ತೀನಿ ಅಂದರು, ಆದರೆ ನಾನೇ ಬೇಡ ಅಂದೆ. ಸುಮ್ಮನೆ ಅವರಿಗ್ಯಾಕೆ ನಮ್ಮಿಂದ ತೊಂದರೆ? ಮೊದಲೇ ದುಡ್ಡು ಕೇಳಿ ತೊಂದರೆ ಮಾಡೋಕೆ ಹೋಗಿದವಳು ನಾನು. ಹೋಗಲಿ ಬಿಡಮ್ಮ, ಒಳ್ಳೇದೇ ಮಾಡಿದೆ, ನಿಟ್ಟುಸಿರು ಬಿಟ್ಟು ಹೇಳಿದ್ರು ವನಜಮ್ಮ. ಈಗೇನೇ ಮಾಡಲಿ ತಾರಾ, ದೊಡ್ಡ ಸಮಸ್ಯೆ ಆಗಿದೆ. ಅಕ್ಕನ ಮದುವೆಗೆ ದುಡ್ಡು ಹೊಂದಿಸೋದಕ್ಕೆ ತಲೆ ಹೋಗ್ತಾ ಇದೆ. ಇನ್ನು ತಮ್ಮನ ಇಂಜಿನಿಯರಿಂಗ್ ಹೆಂಗೆ ದುಡ್ಡು ಹೊಂದಿಸಲಿ? ಪಾಪ ಅವನಂತೂ ತುಂಬ ಆಸೆಯಿಂದ ಇದ್ದಾನೆ ಇಂಜಿನಿಯರಿಂಗ್ ಓದಬೇಕು ಅಂತ. ಈ ಸಮಸ್ಯೆಗೆ ಒಂದು ಒಳ್ಳೆ ಪರಿಹಾರವಿದೆ ಕಣೆ. ಈ ಕಾಲದಲ್ಲಿ ಯಾವುದೋ ಸಮಸ್ಯೆಯೇ ಅಲ್ಲ, ಆದರೆ ನಮಗೆ ಉಪಾಯಗಳು ಗೊತ್ತಾಗಬೇಕಷ್ಟೆ.
ಏನೇ ಅದು ಪರಿಹಾರ, ಬೇಗ ಹೇಳು. ಈಗ ಇಷ್ಟೊ ಎಷ್ಟೊಂದು ಬ್ಯಾಂಕ್ಗಳಲ್ಲಿ ಎಜುಕೇಷನ್ ಲೋನ್ ಅಂತ ವಿದ್ಯಾರ್ಥಿಗಳಿಗೆ ಕೊಡ್ತಾರೆ. ಅದನ್ನು ತಗೊಂಡು ಓದಿ ಅವರಿಗೆ ಕೆಲಸ ಸಿಕ್ಕ ಮೇಲೆ ಬಡ್ಡಿ ಸಮೇತ ಅದನ್ನು ತೀರಿಸಬಹುದು. ನನ್ನ ಕೇಳಿದರೆ ಈ ಸಮಸ್ಯೆಗೆ ಇದೇ ತುಂಬ ಒಳ್ಳೆ ಪರಿಹಾರ. ನಿನ್ನ ಮೇಲೂ ಹೆಚ್ಚಿನ ಬರ್ಡನ್ ಇರೋಲ್ಲ. ತನ್ನ ವಿದ್ಯಾಭ್ಯಾಸಕ್ಕೆ ಬೇರೆಯವರನ್ನು ತೊಂದರೆ ಕೊಡ್ ಕೊಡ್ತಿದ್ದೇನೋ ಅನ್ನೋ ಅಳುಕು ನಿನ್ನ ತಮ್ಮನಿಗೂ ಇರೋಲ್ಲ. ಬದಲಿಗೆ ನಾನು ಓದಿದ್ದಕ್ಕೆ ಮಾಡಿದ ಖರ್ಚನ್ನು ನಾನೇ ತೀರಿಸ್ಕೊಂಡೆ ಅನ್ನೋ ಒಂದು ತೃಪ್ತಿ, ಆತ್ಮವಿಶ್ವಾಸ ಕೂಡ ಅವನಿಗೆ ಬರುತ್ತೆ. ಅವನ ಓದನ್ನು ಅವನೇ ನೋಡಿಕೊಂಡ್ರೆ ನಾನೇನು ಸಹಾಯ ಮಾಡಿದ ಹಾಗೆ ಆಯಿತು ದೊಡ್ಡವಳಾಗಿ. ದೊಡ್ಡವಳಾದ ಮಾತ್ರಕ್ಕೆ ನೀನೇ ಅವನನ್ನು ಓದಿಸಬೇಕು ಅಂತೇನೂ ಇಲ್ವಲ್ಲ. ಅದೆಲ್ಲ ಹಿಂದಿನ ಕಾಲಕ್ಕಾಯಿತು. ಮನೆಗೆ ಹಿರಿಯ ಮಗ ಅಥವಾ ಮಗಳು ತಂದೆ ಸತ್ತ ಮೇಲೆ ತಮ್ಮ ಮೇಲೆ ತಲೆ ಮೇಲೆ ಎಲ್ಲ ಭಾರ ಹೊತ್ಕೊಬೇಕು ಅನ್ನೋದು. ಈಗ ಅವೆಲ್ಲ ಇಲ್ಲ. ಹೇಳಿದ್ನಲ್ಲ, ಈಗಿನ ಕಾಲದಲ್ಲಿ ಯಾವುದೂ ಒಂದು ಸಮಸ್ಯೆನೇ ಅಲ್ಲ ಅಂತ. ಹೀಗೆ ಹೇಳಿದ್ರೆ ರಾಮು ಏನಂದ್ಕೊಂತಾನೋ? ಅಂದ್ಕೊಳ್ಳೋದೇನು, ನಮ್ಮ ಮನೆಯಲ್ಲಿ ಕೆಲಸ ಮಾಡ್ತಿರೋದು ಈಗ ಸದ್ಯಕ್ಕೆ ನಾನೊಬ್ಬಳೇ. ಚಿಕ್ಕವನನ್ನು ಓದಿಸೋ ಭಾರನೂ ನನ್ನ, ಅವನ ಕ ಓದಿನ ಖರ್ಚನ್ನು ಅವನ ತಲೆಯ ಮೇಲೆ ಹೊರಿಸ್ಬಿಟ್ರೆ ಅಂತ. ಇಲ್ಲಿ ನೋಡು ವಾಣಿ, ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡು. ನಿನ್ನ ತಮ್ಮನಿಗೆ ನೀನು ಎಲ್ಲ ಮಾಡಬೇಕು ಅನ್ನೋದು ಕರ್ತವ್ಯ ಅಲ್ಲ. ಅವನನ್ನು ಈ ಲೋಕಕ್ಕೆ ತಂದಿದ್ದಕ್ಕೆ ಒಬ್ಬ ಪ್ರಯೋಜನಕನಾಗಿ ಮಾಡಬೇಕಾದದ್ದು ಅವನ ತಂದೆ. ಅಫ್ಕೋರ್ಸ್ ಅವರು ಇದ್ದಿದ್ರೆ ನೀನು ಕಷ್ಟಪಡಬೇಕಾಗಿರಲಿಲ್ಲ ಅಂತಿಟ್ಕೋ. ಆದರೆ ಹಾಗಂತ ಮನೆಯವರೆಲ್ಲ ಸಮಸ್ಯೆಗಳನ್ನು ತನ್ನ ತಲೆಯ ಮೇಲೆ ಎಳ್ಕೊಂಡು ಒದ್ದಾಡಬೇಕಾಗಿಲ್ಲ. ಇಷ್ಟಕ್ಕೂ ಯಾಕೆ ಒದ್ದಾಡಬೇಕು ಅಂತಿದ್ದೀನಿ? ನಿನಗೂ ನಿನ್ನದೇ ಆದ ಜೀವನ ಇದೆ. ಅವರೆಲ್ಲರಿಗೂ ಮಾಡಬೇಕಾಗಿರೋದು ನಿನ್ನ ಕರ್ತವ್ಯ ಅಲ್ಲ. ಇದು ನಿನಗೆ ಅನಿವಾರ್ಯವೂ ಅಲ್ಲ. ಅಷ್ಟಕ್ಕೂ ನಿನಗೆ ಬರೋ ಸಂಬಳದಿಂದ ಇವೆಲ್ಲ ಆಗೋಲ್ಲ. ಆದರೂ ಆದರೂ ಗೀದ್ರೂ ಅಂತ ರಾಗ ಎಳಿತಾ ನಿನ್ನ ತಲೆಗೆ ಮೀರಿದ ಭಾರವನ್ನು ನೀನು ಹೊತ್ಕೋಬೇಡ. ಆಮೇಲೆ ಆ ಭಾರಕ್ಕೆ ನೀನು ಕುಸಿದು ಹೋಗ್ತೀಯ. ನಿನ್ನ ತಾಯಿ ಹಾಗೂ ತಮ್ಮನಿಗೆ ಹೇಳೋ ಜವಾಬ್ದಾರಿ ನಿನಗಿರಲಿ. ಅದು ಒಂದು ಕಡೆ ಇರಲಿ. ಆ ಬ್ಯಾಂಕಿನ ವ್ಯವಹಾರ ಅದೇನಿದೆಯೋ ನನಗೆ ಗೊತ್ತಿಲ್ಲ, ಅದನ್ನು ನೀನೇ ಹೇಳಿಬಿಡೆ. ನಾನು ವಿಚಾರಿಸೋದು ಒಂದು, ನಿನಗೆ ಹೇಳೋದು ಅದೆಲ್ಲ ಬೇಡ. ನಾವಿಬ್ಬರು ಬ್ಯಾಂಕ್ಗೆ ಜೊತೆಯಾಗಿ ಹೋಗಿ ವಿಚಾರಿಸ್ಕೊಂಡು ಬರೋಣ. ಎಲ್ಲಕ್ಕಿಂತ ಉತ್ತಮ ಅಂದರೆ ನಿನ್ನ ತಮ್ಮನನ್ನೇ ಬ್ಯಾಂಕಿಗೆ ಕರ್ಕೊಂಡು ಹೋಗೋದು. ಏನಂತೀಯ? ಹಾಗೆ ಮಾಡೋಣ. ನೋಡಿದ್ಯಾ, ಈ ಕಾಲದಲ್ಲಿ ಹಣ ಇಲ್ಲ ಅನ್ನೋ ಕಾರಣಕ್ಕಾಗಿ ಯಾವ ಕೆಲಸವನ್ನು ನಿಲ್ಲಬೇಕಾಗಿಲ್ಲ. ತನ್ನ ತಮ್ಮನ ಓದಿಸ ಓದಿಸಲಿಲ್ಲ ಅಂತ ನೀನು ಕೊರಗಬೇಕಾಗೂ ಇಲ್ಲ. ದಿನಕ್ಕೆ ಮೂರು ಹೊತ್ತು ಊಟ ತಿಂಡಿ ಹಾಕ್ತೀಯ, ಬಟ್ಟೆ ಬರಿ ಕೊಡಿಸ್ತೀಯ, ಅದೇ ಬೇಕಾದಷ್ಟು ಆಯಿತು. ನಿಜವಾಗ್ಲೂ ಇದು ನಿನ್ನ ತಂದೆಯ ಜವಾಬ್ದಾರಿಯಾಗಿತ್ತು. ಅಕ್ಕ ತಂಗಿಯರಿಗೆ ಒಂದು ದಾರಿ ಮಾಡಬೇಕು ಅನ್ನೋ ಸದುದ್ದೇಶದಿಂದ ಆ ಜವಾಬ್ದಾರಿ ನಿನ್ನ ಹೆಗಲಿಗೇರಿಸ್ಕೊಂಡಿದ್ದೀಯಾ ಅಷ್ಟೆ.
ಈ ವಿಷಯವನ್ನು ವನಜಮ್ಮನಿಗೆ ಹಾಗೂ ವಾಣಿಯ ತಮ್ಮ ರಾಮನಾಥನಿಗೆ ಹೇಳಿದಾಗ ಇಬ್ಬರೂ ಒಪ್ಕೊಂಡ್ರು. ತನ್ನ ತಲೆಯ ಮೇಲಿದ್ದ ದೊಡ್ಡ ಭಾರವೊಂದು ಇಳಿದಂತೆ ನಿಟ್ಟುಸಿರು ಬಿಟ್ಲು ವಾಣಿ. ನಂತರ ಮೂರು ಜನವೂ ಬ್ಯಾಂಕಿಗೆ ಹೋಗಿ ಎಜುಕೇಷನ್ ಲೋನ್ ತೆಗೆದುಕೊಳ್ಳಲು ಏನೇನು ಫಾರ್ಮಾಲಿಟೀಸ್ಗಳಿವೆ ಪೂರ್ತಿ ಮಾಡಬೇಕು ಅದೆಲ್ಲವನ್ನು ಪೂರ್ತಿ ಮಾಡಿದ್ರು. ಮಗನ ಓದು ಹೇಗಪ್ಪ, ತಮ್ಮ ಬಡತನಕ್ಕೆ ಅವನನ್ನು ಇಂಜಿನಿಯರಿಂಗ್ ಓದಿಸೋ ಶಕ್ತಿ ಇದೆಯಾ? ತಮ್ಮ ಬಡತನದಿಂದ ಅವನಿಗೆ ತನ್ನ ಭವಿಷ್ಯ ರೂಪಿಸಿಕೊಳ್ಳಬೇಕಾದ ವಿದ್ಯೆಯನ್ನು ಕೊಡಲಾರದೆ ಹೋದ್ನಲ್ಲ ಎಂದು ಕೊರಗುತ್ತಿದ್ದ ವನಜಮ್ಮನಿಗೆ ಬಹಳ ಸಂತೋಷವಾಯಿತು. ಆದಷ್ಟು ಬೇಗ ಅವನು ಓದು ಮುಗಿದು ಸಂಪಾದಿಸಲು ತೊಡಗಿ ಅಕ್ಕಂದಿರಿಗೆ ಮದುವೆ ಮಾಡಿದರೆ ಎಷ್ಟು ಚೆನ್ನಾಗಿರುತ್ತದೆ ಎಂದು ಅಂದಿನಿಂದಲೂ ಕನಸು ಕಾಣಲು ತೊಡಗಿದ್ರು. ಇಂತಹ ವಿಷಯ ಕೇಳಿ ತಮ್ಮ ತಮಗೆ ಸಹಾಯ ಮಾಡಿದ ವಾಣಿಯ ಸ್ನೇಹಿತೆಯನ್ನು ಬಾಯಿ ತುಂಬ ಹೊಗಳಿದ್ರು. ಏನೋ ನಿನ್ನಿಂದ ನಮ್ಮ ಮಗ ಇಂಜಿನಿಯರಿಂಗ್ ಓದೋ ಹಾಗಾಯ್ತಮ್ಮ, ಇಲ್ಲದೆ ಹೋದರೆ ನಿಮ್ಮಂತಹ ಬಡವ ನಮ್ಮಂತಹವರ ಬಡವರ ಕನಸನ್ನು ಕಾಣೋದು ಸಾಧ್ಯವಿರಲಿಲ್ಲ. ನಿನಗೆ ಎಷ್ಟು ಕೃತಜ್ಞತೆ ಹೇಳಿದ್ರೂ ಸಾಲದು. ಆ ದೇವರೇ ನಿನ್ನ ರೂಪದಲ್ಲಿ ಬಂದು ನಮಗೆ ಸಹಾಯ ಮಾಡಿದ್ನಮ್ಮ ಎಂದರು. ಅಯ್ಯೋ, ಇದರಲ್ಲೇನಿದೆ ಬಿಡಿ ಆಂಟಿ ಸಹಾಯ. ಹಣ ಕೊಡೋರು ಬ್ಯಾಂಕ್ನವರು, ತೀರಿಸೋನು ನಿಮ್ಮ ಮಗ, ಮಧ್ಯೆ ನಂದೇನು ಸಹಾಯ ಆಯಿತು? ಅಷ್ಟರ ಮಟ್ಟಿಗೆ ದಾರಿ ತೋರಿಸಿ ಪುಣ್ಯ ಕಟ್ಕೊಂಡಿಯಲ್ಲಮ್ಮ ತಾಯಿ. ಪಾಪ ಅವನಿಗೆ ಎಷ್ಟು ಇಷ್ಟನೋ ಇಂಜಿನಿಯರಿಂಗ್ ಓದಬೇಕು ಅಂತ. ಈ ಕಾಲದಲ್ಲಿ ಹಣ ಇಲ್ಲ ಅನ್ನೋದು ಒಂದು ಸಮಸ್ಯೆನೇ ಅಲ್ಲ ಆಂಟಿ. ಸ್ವಲ್ಪ ಬಡ್ಡಿ ಕೊಡೋಕೆ ಸಿದ್ಧವಾದರೆ ಯಾವ ಬ್ಯಾಂಕ್ ಬೇಕಾದರೂ ನಿಮಗೆ ಸಾಲ ಕೊಡೋದಕ್ಕೆ ಸಿದ್ಧವಾಗಿರುತ್ತೆ. ಈ ಕಾಲದಲ್ಲಿ ಯಾವುದಕ್ಕೂ ಸಾಲ ಸಿಗಲ್ಲ ಹೇಳಿ. ಮನೆ ಕಟ್ಟೋಕೆ, ಸೈಟ್ ತಗೊಳ್ಳೋಕೆ, ಕಾರ್ ತಗೊಳ್ಳೋದಕ್ಕೆ, ಓದೋದಕ್ಕೆ, ವ್ಯಾಪಾರ ಮಾಡೋದಕ್ಕೆ, ಅಷ್ಟ್ಯಾಕೆ ಮನೆಗೆ ಬೇಕಾದ ಸಾಮಾನು, ಫ್ರಿಜ್ಜು, ಗ್ಯಾಸ್ ಸ್ಟವ್ ಏನು ಬೇಕಾದರೂ ತಗೊಳ್ಳೋದಕ್ಕೆ ಸಾಲ ಸಿಗುತ್ತೆ. ನಮ್ಮ ಕೈಯಿಂದ ಬಡ್ಡಿ ಬೇಕಾದೆಲ್ಲ ತಗೋಬಹುದು. ಮನೆ, ಕಾರು, ಆಭರಣಗಳು ಯಾವುದು ಶ್ರೀಮಂತರ ಸೊತ್ತಾಗಿ ಉಳಿದಿಲ್ಲ. ಮನಸ್ಸು ಮಾಡಿದ್ರೆ ಯಾರು ಬೇಕಾದರೂ ಅವನನ್ನು ಪಡ್ಕೊಬಹುದು ಒಂದು ಎಂದು ಪುಟ್ಟ ಭಾಷಣವನ್ನೇ ಕೊಟ್ಲು ವಾಣಿಯ ಸ್ನೇಹಿತೆ ರಾ ತಾರಾ. ಬೇಕಾದರೆ ಭಾರತಿ ಮದುವೆಗೂ ಒಡವೆ ಸೀರೆ ಬೇಕು ಅಂದರೆ ಸಾಲ ತಗೋಬೋದು ಎಂದ್ಲು ತಾರಾ. ಬೇಡಮ್ಮ, ಈಗಾಗಲೇ ವಾಣಿ ತಲೆ ಮೇಲೆ ಈ ಮದುವೆಯ ಸಾಲ ಬೇಕಾದಷ್ಟಿದೆ. ಇಷ್ಟಾದರೂ ಸಾಲ ಅವಳ ತಲೆ ಮೇಲೆ ಹೊರಿಸೋದು ನನಗಿಷ್ಟವಿಲ್ಲ. ಅವಳು ಈ ಮನೆಯ ಜನಕ್ಕೆ ಜೀವ ಜೀವಮಾನ ಪೂರ್ತಿ ದುಡಿಯೋ ಎತ್ತಾಗಬಾರ್ದು. ಅವಳು ಮದುವೆ ಮಾಡಿಕೊಂಡು ಸುಖವಾಗಿರಬೇಕು. ಮದುವೆ ಮಾಡ್ಕೊಂಡ್ಮೇಲೆ ನಮ್ಮ ಭಾರತೀನೇ ತನ್ನ ಜಾಣತನದಿಂದ ಹಣ ಉಳಿಸ್ಬೇಕ ಬೇಕಾದದ್ದು ಮಾಡಿಕೊಳ್ಳಿ. ಅವಳು ಮಾಡ್ಕೊತಾಳೆ ಅನ್ನೋ ನಂಬಿಕೆನೂ ನನಗಿದೆ ಎಂದರು ವನಜಮ್ಮ. ಹೌದು, ಎಷ್ಟೋ ಎಷ್ಟೋ ಜನರ ಮನೆಯಲ್ಲಿ ನಾನು ನೋಡಿದ್ದೀನಿ, ತಂದೆ ಹೀಗೆ ಅರ್ಧಾಂತರದಲ್ಲಿ ಸತ್ತರೆ ಉದ್ಯೋಗಕ್ಕೆ ಹೋಗೋ ಮಗಳು ಬೇರೆಯವರಿಗೆಲ್ಲ ಮಾಡ್ತಾ ತಾನು ಮಾತ್ರ ಹಾಗೆ ಉಳಿದು ಹೋಗಿರ್ತಾಳೆ. ನಮ್ಮ ವಾಣಿಯ ಹಣೆ ಬರಹ ಹಾಗಾಗಬಾರ್ದು ಎಂದ್ಲು ಭಾರತಿ ಕೂಡ.
ಭಾರತಿಯ ಮದುವೆಯ ದಿನವೂ ಬಂತು. ಒಂದೇ ದಿನದ ಮದುವೆ. ಬೆಳಗ್ಗೆಯೇ ಛತ್ರಕ್ಕೆ ಹೋಗಿ ಮಧ್ಯಾಹ್ನ ಧಾರೆ, ಆರತಕ್ಷತೆ ಎಲ್ಲ ಮುಗಿಸಿ ಸಂಜೆ ವಾಪಸ್ ಒದ್ದು ಬೆಳಗ್ಗೆ ಬಂದವರಿಗೆ ಕಾಫಿ ತಿಂಡಿ, ಮಧ್ಯಾಹ್ನದ ಊಟ ಮಾತ್ರವೇ ಏರ್ಪಡಿಸಿದ್ರು. ಅಯ್ಯೋ, ಇದೆಂತಹ ಗತಿಗೆಟ್ಟ ಮದುವೆನೇ ಎಂದು ತಿಂಡಿ ತಿಂದು ಒಂದು ಊಟದಲ್ಲಿ ಎಲ್ಲ ಮುಗಿಸಿಬಿಡೋದು ಎಂತಹ ಮದುವೆ ನಾನು ಎಲ್ಲೂ ನೋಡಿರಲಿಲ್ಲಮ್ಮ. ಎಲ್ಲಾದರೂ ರಿಜಿಸ್ಟ್ರಾರ್ ಆಫೀಸ್ನಲ್ಲಿ ಹಾರ ಬದಲಾಯಿಸ್ಕೊಂಡಿದ್ದಿದ್ರೆ ಈ ಊಟ ತಿಂಡಿ ಖರ್ಚು ಉಳೀತಾ ಇತ್ತಲ್ವ ಎಂದು ಕಟಕಿಯಂದಾಗಿ ವಸುಧಾ. ಮನೆಯಲ್ಲಿ ಎಲ್ಲರಿಗೂ ಪ್ರದರ್ಶಿಸಲೆಂದೇ ಮೈತುಂಬ ಆಭರಣಗಳನ್ನು ಹಾಕ್ಕೊಂಡು ಬಂದಿದ್ಲು ವಸುಧಾ. ಅಷ್ಟೇ ಅಲ್ಲ, ತನ್ನ ಹೆಣ್ಣು ಮಕ್ಕಳ ಮೈಮೇಲೂ ಆಭರಣಗಳನ್ನು ವಸ್ತು ಪ್ರದರ್ಶನವನ್ನೇ ನಡೆಸಿದ್ಲು. ಆದರೆ ಸರಳವಾಗಿ ಅಲಂಕರಿಸಿಕೊಂಡಿದ್ದ ಭಾರತಿಗೆ ಮಾತ್ರ ಯಾವ ಆಭರಣವನ್ನು ಹಾಕುವ ಗೋಜಿಗೆ ಹೋಗಲಿಲ್ಲ. ಮದುವೆಯ ಪ್ರತಿಯೊಂದು ಕಾರ್ಯಕಲಾಪಗಳಲ್ಲಿಯೂ ತನ್ನ ಸೀರೆ ಆಭರಣಗಳನ್ನು ಮೆರೆಸುತ್ತಾ ಪಾಲ್ಗೊಂಡ್ಳು ವಸುಧಾ. ಹುಡುಗ ಯಾವುದೋ ಒಂದು ಆಫೀಸ್ನಲ್ಲಿ ಪೀವನ್ ಎಂದು ತಿಳಿದಿದ್ದ ಅವಳು ಹಾಗೆಂದು ಹೇಳಿ ಹಂಗಿಸುವ ಯಾವ ಅವಕಾಶವನ್ನೂ ಬಿಡಲಿಲ್ಲ. ಮದುವೆಯಲ್ಲಿ ಬಂದವರ ಮುಂದೆಯೆಲ್ಲ ಅದನ್ನು ಆಡಿ ತೋರಿಸುತ್ತಿದ್ಲು. ಭಾರತಿ ಎಷ್ಟು ಚೆನ್ನಾಗಿದ್ದಾಳೆ, ಹೋಗಿ ಹೋಗಿ ಅವಳನ್ನು ಒಬ್ಬ ಜವಾನನಿಗೆ ಗಂಟು ಹಾಕಿದ್ಲಲ್ಲ ವನಜ, ಯಾವುದಾದ್ರೂ ಒಳ್ಳೆ ಸಂಬಂಧ ಹುಡುಕ್ಬೋದಿತ್ತು ಎಂದು. ಆರತಕ್ಷತೆಗೆ ಸಂಜೆ ಇಟ್ಕೋಬಹುದಿತ್ತು ಎಂದು ಯಾರೋ ಅಂದಾಗ, ಅಯ್ಯೋ ಹುಡುಗ ಯಾವ ಮಹಾ ದೊಡ್ಡ ಆಫೀಸರ್ ಬಿಡ್ರಿ, ಆರ್ ಆರತಕ್ಷತೆ ಸಪ್ರೇಟಾಗಿ ಮಾಡೋದಕ್ಕೆ ಜವಾನ ತಾನೆ ಎಂದು ಚುಚ್ಚಿದ್ಲು. ಮದುವೆಗೆ ಬಂದ ನೆಂಟರಿಷ್ಟರಲ್ಲಿ ಯಾರೋ ಒಬ್ಬರು ಹುಡುಗ ಏನು ಓದಿದ್ದಾನೆ, ಎಲ್ಲಿ ಕೆಲಸ, ಸಂಬಳ ಎಷ್ಟು ಎಂದು ವಸುಧಾಳನ್ನು ಕೇಳಬೇಕೇ? ಅಯ್ಯೋ ಯಾವ ದೊಡ್ಡ ಕೆಲಸವೂ ಇಲ್ಲ, ಯಾವುದೋ ಆಫೀಸ್ನಲ್ಲಿ ಜವಾನ ಅಂತೆ ಎಂದು ಕಟಕಿಯಾಡಿದ್ಲು. ಆ ಮಾತನ್ನು ಅಲ್ಲಿ ಅಲ್ಲೇ ಇದ್ದು ಕೇಳಿಸಿಕೊಂಡಿದ್ದ ವಾಣಿಗೆ ಚಿಕ್ಕಮ್ಮನ ಬಾಯಿ ಬಾಯಿಗೆ ಬರೆ ಎಳೆಯಬೇಕೆನ್ನುವಷ್ಟು ಕೋಪ ಬಂದಿತು. ಆದರೆ ಅದನ್ನು ಬಲವಂತವಾಗಿ ತಡೆದುಕೊಂಡಿದ್ಲು. ಮದುವೆಗೆ ಬಂದವರು ಬೇಸರ ಮಾಡಿಕೊಂಡು ಹೋಗಬಾರದೆಂದು ಮನಸ್ಸಿನೊಳಗೆ ಅವಳು ಬೈದುಕೊಳ್ತಿದ್ಲು. ಲಂಚದ ಹೇಸಿಗೆಯನ್ನು ತಿನ್ನುವ ದೊಡ್ಡ ಆಫೀಸರ್ಗಿಂತ ನ್ಯಾಯ ಮಾರ್ಗದಲ್ಲಿ ಸಂಪಾದಿಸುವ ಜವಾನನೇ ಎಷ್ಟೋ ಮೇಲು ಎಂದು. ಇನ್ನೇನು ಧಾರೆಗೆ ಭಾರತಿಯನ್ನು ಕರ್ಕೊಂಡು ಹೋಗಬೇಕು. ಆಗ ಬಂದ ಹುಡುಗನ ಅಕ್ಕ ಭಾರತಿ ಉಟ್ಟಿರುವ ಸೀರೆ ನೋಡಿ, ಇನ್ನೂ ಸ್ವಲ್ಪ ಜರಿ ಹೆಚ್ಚಿರೋ ಸೀರೆ ತಗೊಂಡಿದ್ರೆ ಚೆನ್ನಾಗಿರ್ತಿತ್ತು ಮುಹೂರ್ತಕ್ಕೆ ಎಂದಾಗ ವಸುಧಾ ಮುಲಾಜಿಲ್ದೆ ಅಂದೇ ಬಿಟ್ಲು. ಹುಡುಗ ಜವಾನ ಅಲ್ಲದೆ ಅಫಿಷಿಯಲ್ ಆಗಿದ್ರೆ ಜರಿ ಹೆಚ್ಚಾಗಿರ್ತಿತ್ತು. ಹುಡುಗನೇ ಜೋರಿ ಜೋರಿ ಜೋರಾಗಿಲ್ದ ಮೇಲೆ ಸೀರೆಯ ಜರಿ ಜೋರಾಗಿಲ್ದಿದ್ರೇನು ಎಂದು.
ಆ ಮಾತು ಕೇಳಿ ಹುಡುಗನ ಅಕ್ಕನಿಗೆ ಕೋಪವೇ ಬಂದ್ಬಿಡ್ತು. ಆಕೆ ನೇರವಾಗಿ ಜಗಳಕ್ಕಿಳಿದು ಬಿಟ್ಲು. ನನ್ನ ತಮ್ಮನು ಎಷ್ಟು ಕೇವಲವಾಗಿ ಜವಾನ ಅಂತೀರಾ? ನಿಮ್ಮದು ಯಾವ ದೊಡ್ಡ ಶ್ರೀಮಂತ ಮನೆತನ? ನನ್ನ ತಮ್ಮನಿಗೆ ಇದಕ್ಕಿಂತ ಒಳ್ಳೆ ಹುಡುಗೀರು ಕೆಲಸದಲ್ಲಿರೋರೇ ಸಿಕ್ಕಿದ್ರು. ಏನೋ ಹುಡುಗಿ ಚೆನ್ನಾಗಿದ್ದಾಳೆ ಅಂತ ಇವಳನ್ನು ಒಪ್ಪಿದ್ರೆ ಬಾಯಿಗೆ ಬಂದ ಹಾಗೆ ಮಾತಾಡ್ತೀರಾ? ತಡೀರಿ, ನನ್ನ ತಮ್ಮನಿಗೆ ತಾಯಿ ತಂದೆಗೆ ಹೇಳ್ತೀನಿ ಎಂದು ದೂರ ದೂರನೇ ತೆಗೆದುಕೊಂಡವಳಂತೆ ಹೊರಟ್ಲು. ಅದರ ಪರಿಣಾಮ ಏನಾಗುತ್ತಿದೆಯೋ ಎಂದು ಊಹಿಸಿ ವನಜಮ್ಮ ಹಾಗೂ ವಾಣಿಯ ಎದೆ ನಡುಗಿತು. ವಾಣಿ ತಟ್ಟನೆ ಎದ್ದು ಹೋಗಿ ಹುಡುಗನ ಅಕ್ಕನ ಕಾಲು ಹಿಡಿದು, ನೋಡಿ ಅವರು ನಮ್ಮ ಚಿಕ್ಕಮ್ಮ, ಏನೋ ಗೊತ್ತಿಲ್ಲದೆ ಅಂದ್ಬಿಟ್ರು. ಅವರು ಪರವಾಗಿ ನಾನು ನಿಮ್ಮನ್ನು ಕ್ಷಮೆ ಕೇಳ್ತೀನಿ. ದಯವಿಟ್ಟು ಇದನ್ನು ಇಲ್ಲೇ ಮರ್ತುಬಿಡಿ. ನಿಮ್ಮ ತಂದೆ ತಾಯಿ ತಮ್ಮನಿಗೆ ಹೇಳಿ ಇನ್ನು ಅವಘಡ ಮಾಡಬೇಡಿ ಎಂದು. ಮತ್ತೆ ಎಷ್ಟು ಅಹಂಕಾರದಿಂದ ಮಾತಾಡ್ತಾರೆ ನೋಡಿ, ಜವಾನ ಅಂತ. ನನ್ನ ತಮ್ಮ ಜವಾನ ಅಂತ ನಿಮಗೆ ಮೊದಲೇ ಗೊತ್ತಿತ್ತು. ಗೊತ್ತಿದ್ದೇ ಸಂಬಂಧ ಬೆಳೆಸಿದ್ರಿ. ಈಗ ಅವರ ಹತ್ತಿರ ಹಾಗೆನಿಸಿ ನಮಗೆ ಅವಮಾನ ಮಾಡ್ತೀರಾ ಎಂದು ದಬಾಯಿಸಿದ್ಲು. ಅವರು ಮಾತು ಮನ ಮನಸ್ಸಿಗೆ ತಗೊಂಬೇಡಿ. ನಮ್ಮ ಮನೆಯವರು ಯಾರಾದರೂ ಹಾಗೆ ಅಂದಿದ್ರೆ ಏನೋ ಅನ್ಬಹುದಿತ್ತು. ವಾಣಿ ಸಮಾಧಾನ ಹೇಳಲು ನುಡಿದ್ಲು. ಹ್ಞೂ, ಹಾಗಂದಿದ್ದಕ್ಕೆ ಅವರು ನನ್ನನ್ನು ಕ್ಷಮೆ ಕೇಳಬೇಕು. ಇಲ್ಲದೆ ಹೋದರೆ ನಾನು ಎಲ್ಲರಿಗೂ ಹೇಳಿ ದೊಡ್ಡ ಗಲಾಟೆ ಮಾಡಿಸ್ತೀನಿ. ಜೋರು ಮಾಡಿದ್ದಾಳಾಕೆ. ಹೋ, ನಾನ್ಯಾಕೆ ಕ್ಷಮೆ ಕೇಳಲಿ? ನಾನೇನಾದರೂ ತಪ್ಪು ಮಾಡಿದ್ನಾ? ಹಾಗಿರೋದೇ ಜವಾನ, ಅದನ್ನೇ ಅಂದೆ. ಅದ ಅದನ್ನೇನೋ ಹೇಳ್ತಾರಲ್ಲ, ಕಂಡದ್ದನ್ನು ಕಂಡ ಹಾಗೆ ಹೇಳಿದ್ರೆ ಕೆಂಡದಂಥ ಕೋಪವಂತೆ, ಇದ್ದದ್ದನ್ನು ಇದ್ದ ಹಾಗೆ ಹೇಳಿದ್ರೆ ಎದ್ದು ಬಂದು ಎದೆಗೆ ಒದ್ದಂತೆ ಹಾಗಾಯಿತು ಎಂದು ವಸುಧಾ ದಬಾಯಿಸಿದ್ಲು. ಇನ್ನು ತಾನು ಸುಮ್ಮನಿದ್ರೆ ಈ ಮದುವೆ ಮುರಿಯೋದೇ ಗ್ಯಾರಂಟಿ ಎಂದು ವನಜಮ್ಮನಿಗೆ ಅನಿಸಿತು. ಆಕೆಯೂ ಹೋಗಿ ಹುಡುಗನ ಅಕ್ಕನ ಕಾಲು ಹಿಡ್ ಹಿಡಿದುಬಿಟ್ರು. ದಯವಿಟ್ಟು ತನ್ನ ತಂಗಿಯ ತಪ್ಪನ್ನು ಹೊಟ್ಟೆಯೊಳಗೆ ಹಾಕೋಮ್ಮ, ನಿಮಗೆ ಕೈ ಮುಗಿತೀನಿ, ಈ ಮದುವೆ ನಿಲ್ಲೋ ಹಾಗೆ ಮಾಡಬೇಡ ತಾಯಿ ಎಂದು ಅತ್ತೇ ಬಿಟ್ರು. ನೀನ್ಯಾಕೆ ಅಳ್ತೀಯೇ ಈಗ? ಈ ಇಲ್ಲದ್ದು ನಾನೇನು ಅಂದೆ ಎಂದು ದಬಾಯಿಸಲು ನುಡಿದ್ಲು ವಸುಧಾ. ಈಗ ತಂಗಿ ಶ್ರೀಮಂತೆ, ಅವಳನ್ನು ಏನಾದರೂ ಅನ್ನುವಂತಿಲ್ಲ ಎನಿಸಿದ್ರೂ ಅದು ಮಗಳ ಬದುಕು ಸಾವುಗಳ ಪ್ರಶ್ನೆಯಾಗಿತ್ತು. ತಕ್ಷಣ ಓಡಿ ಹೋಗಿ ವಸುಧಾ ಮುಂದೆ ಕೈ ಮುಗಿದು ನಿಂತು, ವಸುಧಾ, ನಿಂಗೆ ಕೈ ಮುಗಿತಿದ್ದೀನಿ, ದಯವಿಟ್ಟು ಸುಮ್ಮನೆ ಇದ್ಬಿಡು, ಈ ಮದುವೆ ತಪ್ಪಿಸ್ಬೇಡ ಎಂದು ಹತ್ಬಿಟ್ಲು. ಹ್ಞೂ, ಯಾರು ಏನಾದರೆ ನನಗೇನಾಗಬೇಕಾಗಿದೆ? ಅಕ್ಕನ ಮಗಳು ಅಂತ ಮದುವೆಗೆ ಬಂದಿದ್ದೆ ತಪ್ಪಾಯಿತು. ನನ್ನ ಪಾಡಿಗೆ ನಾನು ಸುಮ್ಮನೆ ಇದ್ ಒಂದು ಕಡೆ ಕೂತ್ಕೊಂತೀನಿ. ಈ ಕಾಲದಲ್ಲಿ ನಿಜ ಹೇಳಿದ್ರೆ ಕಷ್ಟಾನೇ ಎಂದು ಮೂತಿ ತಿವಿರ್ ತಿವಿರಿದ್ಲು ವಸುಧಾ. ಮತ್ತೆ ವನಜ ಹೋಗಿ ಹುಡುಗನ ಅಕ್ಕನ ಕಾಲುಗಳನ್ನು ಹಿಡಿದು, ಈ ಮದುವೆ ಮುರಿಬೇಡಿ ತಾಯಿ, ನಡ್ಸ್ಕೊಂಡು ನಾವು ಬಡವರು, ಈ ಮದುವೆ ಮುರಿದ್ರೆ ನೆಲಕ್ಕೆ ಬಿದ್ದುಬಿಡ್ತೀವಿ, ಚೇತರಿಸ್ಕೊಳ್ಳೋಕೆ ಆಗೋಲ್ಲ ಎಂದರು. ಹುಡುಗನ ಅಕ್ಕ ಏನು ಹೇಳದೆ ಮೌನವಾಗಿದ್ಲು. ಈ ಮದುವೆ ನಡೆಯುತ್ತೆ ಅಂತ ನೀನು ಮಾತು ಕೊಡೋವರೆಗೂ ನಿನ್ನ ಕಾಲು ಬಿಡಲ್ಲ ವನಜ ಹಾಗೂ ವಾಣಿ ಹಠ ಮಾಡಿ ಹಿಡಿದು ಕೂತ್ರು. ಕೂತಲ್ಲಿಂದಲೇ ವಸುಧಾ ಗೊಣಗುತ್ತಿದ್ಲು. ಯಾವ ದೊಡ್ಡ ಮಹಾರಾಜ ಇವಳ ತಮ್ಮ ಅಂತ ಅವಳ ಕಾಲು ಹಿಡ್ಕೊಂಡಿದ್ದಾರೋ ಎಂದು ಮೂತಿ ತಿರುವುತ್ತಾ, ಆಯ್ತು ಬಿಡಿ, ನಾನು ಯಾರ ಹತ್ರನೂ ಏನೂ ಹೇಳೋಲ್ಲ, ಈ ಮದುವೆ ಮುರಿಯೋಲ್ಲ ಎಂದು ಎಂದ ಮೇಲೆ ವನಜ ವಾಣಿ ಅವಳ ಕಾಲನ್ನು ಬಿಟ್ಟರು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಗಂಡಿನ ಕಡೆಯವರು ಒಬ್ಬಿಬ್ಬರು ವನಜ ವಾಣಿ ಕಣ್ಣೊರೆಸಿಕೊಳ್ತಿರೋದನ್ನು ನೋಡಿ ಏನಾಯಿತು ಎಂದು ವಿಚಾರಿಸಿದ್ರು. ಏನಿಲ್ಲ, ಅಕ್ಕ ನಮ್ಮನ್ನೆಲ್ಲ ಬಿಟ್ಟು ಹೋಗ್ತಾಳಂತ ವಾಣಿ ಎಂದ್ಲು. ಹೆಣ್ಣಾಗಿ ಹುಟ್ಟಿದ ಮೇಲೆ ತಪ್ಪುತ್ತಾ, ಬೇರೆ ಯಾರ ಮನೆಗೂ ಹೋಗ್ ಹೋಗಲೇಬೇಕಲ್ಲ ವೇದಾಂತ ಹೇಳಿದ್ದವರು. ಧಾರೆಗೆ ಟೈಮ್ ಆಗ್ತಾ ಇದೆಯಂತೆ, ಹುಡುಗಿನ ಕರ್ಕೊಂಡು ಬರಬೇಕಂತೆ ಯಾರೋ ಅಂದರು. ವಸುಧಾ ತನ್ನ ಅಕ್ಕನ ಬಳಿಗೆ ಬಂದು, ಅವಳು ಹಾಗೆಲ್ಲ ಮಾತನಾಡ್ತಿದ್ರೆ ದಬಾಯಿಸೋದು ಬಿಟ್ಟು ಅವಳ ಕಾಲು ಹಿಡಿತಿದೆಯಲ್ಲೇ ವನಜ, ಹೆಣ್ಣು ಅಂದರೆ ಏನು ಅಷ್ಟು ಕಾಲಿನ ಕಸ ಅನ್ಕೊಂಡಿದ್ದಾಳ ಅವಳು ಎಂದ್ಲು. ಚಿಕ್ಕಮ್ಮ ಎಂದು ಏನೋ ಹೇಳಲು ಹೋದ್ಲು ವಾಣಿ. ಅವಳ ದನಿಯಿಂದಲೇ ಅವಳ ಮನಸ್ಸನ್ನು ಅರಿತ ವನಜ ವಾಣಿಯ ಕೈ ಹಿಡಿಯುತ್ತಾ, ಬೇಡ ವಾಣಿ, ನಮ್ಮ ಮನೆ ಮದುವೆಗೆ ಬಂದು ಯಾರೂ ಬೇಜಾರು ಮಾಡ್ಕೊಂಡು ಹೋಗಬಾರ್ದು, ದಯವಿಟ್ಟು ನಿನ್ನ ಕೋಪನ ಹೊಟ್ಟೆಗೆ ಹಾಕು ಎಂದರು. ಚಿಕ್ಕಮ್ಮನ ಕಡೆಗೆ ಉರಿಯುವ ಕಣ್ಣುಗಳಿಂದ ನೋಡಿ ಬರುತ್ತಿದ್ದ ಕೋಪವನ್ನು ಬಲವಂತವಾಗಿ ಅದುಮಿಟ್ಟುಕೊಂಡ್ಲು ವಾಣಿ. ಮತ್ತೊಮ್ಮೆ ವನಜಮ್ಮನ ಕೈ ಮುಗಿಯುತ್ತಾ ವಸುಧಾ, ಇನ್ನೊಂದು ಸಾರಿ ಕೈ ಮುಗಿದು ಕೇಳ್ಕೊತೀನಿ, ದಯವಿಟ್ಟು ಬಾಯಿ ತೆಗಿಬೇಡ, ಈ ಮದುವೆ ನಿಂತು ಹೋಗಬಾರ್ದು, ನಡಿಬೇಕು ಎಂದರು. ಅಯ್ಯೋ, ಇಲ್ಲದ ಉಸ್ತುವಾರಿ ನನಗ್ಯಾಕೆ, ಸುಮ್ಮನೆ ಇಂತಹ ಮಾತೆಲ್ಲ ಕೇಳ್ತಾ ಇರೋ ಬದಲು ಹೋಗೋದೇ ವಾಸಿ, ನಡಿಯೇ ಸರೋಜಿನಿ ಹೋಗೋಣ ಎಂದಳು ವಸುಧಾ ಮುಖ ಗಂಟು ಹಾಕುತ್ತ. ಅವಳ ಕೈ ಹಿಡಿದು, ಇಲ್ಲ ವಸುಧಾ, ಇದು ಕೈಯಲ್ಲ ಕಾಲು ಅಂತ ತಿಳ್ಕೊ, ನೀನು ಮದುವೆ ಮುಗಿಸ್ಕೊಂಡೇ ಹೋಗಬೇಕು ಎಂದ್ಲು ವನಜ. ಒಳ್ಳೆ ಪೀಕ್ಲಾಟ ಆಯಿತು ಗೊಣಗುದ್ಲು ವಸುಧಾ. ಅಷ್ಟರಲ್ಲಿ ಯಾರೋ ಬಂದು ಹುಡುಗಿನ ಕರ್ಕೊಂಡು ಬರಬೇಕಂತೆ ಎಂದಾಗ ವಾಣಿ ವನಜಮ್ಮನ ಅತ್ತ ಗಮನ ಹರಿಸಿದ್ರು. ಹುಡುಗಿಯನ್ನು ಕರೆದುಕೊಂಡು ಹೊರಟ ಮೇಲೆ ಎಲ್ಲರಿಂದಲೂ ತಲೆಗೊಂದೊಂದು ಮಾತು. ಏನೇ ಆಗಲಿ ವಸುಧಾ, ಅಷ್ಟೊಂದು ಅಹಂಕಾರವಾಗಿ ಮಾತನಾಡಬಾರ್ದಿತ್ತು ಎಂದು ಒಬ್ಬರೆಂದರು. ಜವಾನ ಅಂದರೆ ಏನು, ಅವನ ಹತ್ರ ಮನುಷ್ಯ ಅಲ್ವೇನೆ, ಹಾಗೆಲ್ಲ ಬೇರೆಯವರನ್ನು ಚುಚ್ಚಿ ಮಾತಾಡೋ ಹಕ್ಕು ಅವಳಿಗೆ ಯಾರು ಕೊಟ್ಟೋರು ಎಂದು ಇನ್ನೊಬ್ಬರು ಎಂದರು.
ಈಗ ಅವಳ ಗಂಡ ಎರಡೂ ಕೈಗಳಿಂದಲೂ ಲಂಚ ಸಂಪಾದಿಸುತ್ತಾ ಇದ್ದಾನಂತೆ. ಅದಕ್ಕೆ ತುಂಬ ಅಹಂಕಾರವಾಗಿ ಮಾತನಾಡ್ತಿರೋದು. ಆಮೇಲೆ ಹಾಕಿರೋ ಒಡವೆಗಳು ನೋಡಿ, ಲಂಚದ ಅನ್ಯಾಯದ ಹಣದಲ್ಲಿ ಅಲ್ಲದೆ ನ್ಯಾಯವಾಗಿ ಬರೋ ಸಂಬಳದಲ್ಲಿ ಅಂಥದ್ದೆಲ್ಲ ತೆಗೆದುಕೊಳ್ಳೋದಕ್ಕೆ ಸಾಧ್ಯವಾ? ಎಷ್ಟೋ ಜನರ ಹೊಟ್ಟೆ ಉರಿಸಿ ಆ ಲಂಚದ ಹಣ ತಗೊಂಡಿರ್ತಾರೋ, ಅವರ ಹೊಟ್ಟೆ ಉರಿಸಿ ಇವರು ಸುಖವಾಗಿರ್ತಾರಾ? ಅದು ಹೇಗೆ ಅನ್ಯಾಯದ ಸಂಪಾದನೆಯೋ ಹಾಗೆ ಅದು ಅನ್ಯಾಯವಾಗಿಯೇ ಹೋಗುತ್ತೆ, ಉಳಿಯಲ್ಲ. ಈಗ ಮರೆಯೋದ್ರಲ್ಲಿ ಮುಂದಿದೆ ಮುದುಕಿ ಹಬ್ಬ ವಸುಧಾಗೆ. ಅಷ್ಟಿಲ್ಲದೆ ಹೇಳ್ ಹೇಳ್ತಿದ್ದಾರೆಯೇ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂತ. ಅನ್ಯಾಯದಿಂದ ಬಂದ ಹಣ ಅನ್ಯಾಯಕ್ಕೆ ಹೋಗುತ್ತೆ ಅಷ್ಟೆ. ಲಂಚದ ಹಣನ ನೋಡಿಕೊಂಡು ಹಿಂಗೆ ಹೇಗೆ ನನಗಿಂತ ಇಲ್ಲ ಅಂತ ಮೆರಿತಾ ಇದ್ದಾಳಲ್ಲ, ಇವತ್ತು ಒಂದು ದಿನ ಇದು ಪೂರ್ತಿ ನಿರ್ಗಮವಾಗುತ್ತೆ. ಹೀಗೆ ತಲೆಗೊಂದಂತೆ ಮಾತುಗಳು. ಅಲ್ಲಿ ಬಹಳಷ್ಟು ಜನರು ಇದ್ದುದರಿಂದ ಒಳಗೆ ನಡೆದ ವಿದ್ಯಮಾನ ಹೊರಗಿನ ಕೆಲವರನ್ನಾದರೂ ತಲುಪೋದು ತಡವಾಗಲಿಲ್ಲ. ಎಲ್ಲರೂ ವಸುಧಾಳನ್ನು ಬೈಯುವವರೇ, ಜೊತೆಗೆ ವನಜಮ್ಮನ ಬಗ್ಗೆ ಅನುಕಂಪ ಕೂಡ ಸೂಚಿಸಿದ್ರು. ಏನೋ ಗಂಡನಿಲ್ಲದ ಹೆಂಗಸು, ಆ ಮಗಳು ಕೆಲಸಕ್ಕೆ ಹೋಗ್ತಾ ಇರೋದ್ರಿಂದ ಒಬ್ಬ ಮಗಳು ಕನ್ಯಾಸೆರೆ ಬಿಡಿಸ್ತಿದ್ದಾಳೆ, ಅದಕ್ಕೆ ಸಹಾಯ ಮಾಡೋದು ಬಿಟ್ಟು ಬಾಯಿಗೆ ಬಂದ ಹಾಗೆ ಅಂದು ಇರೋ ಸಂಬಂಧನ ಕೆಡ್ಸೋಕೆ ನೋಡಿದ್ದು ಒಳ್ಳೇದಲ್ಲ ಎಂದು ಒಬ್ಬರಂದ್ರು. ಇನ್ನೊಬ್ಬರು ಅನ್ಯಾಯವಾಗಿ ನುಡಿದ್ರೆ ನೋಡಿದರೆ ಇವಳೇ ಮುಂದೆ ನಿಂತು ಮದುವೆ ಮಾಡಬಹುದಿತ್ತು, ಏನೋ ಅವಳ ಗಂಡನಿಗೆ ಬೇಕಾದಷ್ಟು ಲಂಚದ ಹಣ ಬರುವಂತಲ್ಲ, ಒಬ್ಬ ಹುಡುಗಿಗೆ ಮದುವೆ ಮಾಡಿಯಾದರೂ ಪುಣ್ಯ ಬರ್ತಿರ್ತಲ್ಲ ಎಂದರು. ಹಣ ಸೇರ್ತಾ ಸೇರ್ತಾ ಇನ್ನೂ ಬೇಕು ಬೇಕು ಅನ್ನೋ ದಾಹ ಹೆಚ್ಚಾಗುತ್ತೆ ಹೊರತು ಬೇರೆಯವರಿಗೆ ಖರ್ಚು ಮಾಡಲ್ಲ ಎಂದರು ಮಗದೊಬ್ಬರು. ಏನೇ ಆಗಲಿ ಮನುಷ್ಯನಿಗೆ ಇಷ್ಟೊಂದು ಅಹಂಕಾರ ಇರಬಾರ್ದು, ಅದು ಒಳ್ಳೆಯದಕ್ಕಲ್ಲ. ವಿನಾಶಕಾಲವೇ ವಿಪರೀತ ಬುದ್ಧಿ ಅಂತಾರೆ. ಈ ಪಾರ್ಟಿ ಲಂಚ ತಗೋತಾ ಇದ್ರೆ ಕೊನೆಗೆ ಅದರಿಂದ ಅವರಿಗೆ ವಿನಾಶ ಕಾಲವೇ. ಹೀಗೆ ತಲೆಗೊಂದರಂತೆ ಮಾತುಗಳು. ಮುಹೂರ್ತ ಆರರ ನಂತರ ಆರತಕ್ಷತೆ ಮುಗಿದ ಮೇಲೆ ಅಕ್ಕನಿಂದ ಈ ವಿಷಯ ವರ ವಾಸುದೇವನಿಗೆ ತಿಳಿಯಿತು. ಏನು ರಂಪ ರಾದಾಂತವಾಗೋದೋ ಎಂದು ವನಜ ವಾಣಿ ಹೆದರಿದ್ರು. ಆದರೆ ವಾಸುದೇವ ಮಾತ್ರ ಅಂದಿದ್ದ ಅತ್ತೆ ಮನೆಯವರೆಲ್ಲ ಬೇರೆ ಯಾರೋ ಬೇರೆಯವರ ಮಾತುಗಳಿಗೆ ತಲೆ ಕೊಟ್ಟು ಇವರ ಜೊತೆ ಜಗಳ ಮಾಡಿಕೊಳ್ಳೋದು ಯಾಕೆ ಎಂದುಬಿಟ್ಟ. ಭಾರತಿಯಂತೂ ಗಂಡನ ಆ ಮಾತು ಕೇಳಿ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ಲು. ಅಲ್ಲೇ ಏನಾದರೂ ಗಲಾಟೆಯಾಗಿ ಎಲ್ಲ ತನ್ನನ್ನು ಬಿಟ್ಟು ಹೊರಟು ಹೋಗ್ತಾರೆಯೋ ಎನ್ನುವ ಆತಂಕ ಭಾರತಿಯನ್ನು ಕಾಡಿತ್ತು.
ಆದರೆ ಹಾಗೇನೂ ಆಗಲಿಲ್ಲ. ನನ್ನ ಗಂಡನ ಒಳ್ಳೆತನದ ಬಗ್ಗೆ ಅವಳಿಗೆ ಬಹಳ ಹೆಮ್ಮೆ ಅನಿಸಿತು. ಮದುವೆ ಮುಗಿದ ಮೇಲೆ ಅಕ್ಕನಿಗೂ ಹೇಳದೆ ಹೊರಟು ಹೋಗಿದ್ಲು ವಸುಧಾ. ಊಟ ಆದರೂ ಮಾಡ್ ಮಾಡ್ಕೊಳ್ಳಿ ಇಲ್ವೋ ತಾಂಬೂಲ ತಗೊಂಡು ಹೋಗ್ಬೋದಿತ್ತು ಎಂದ್ಲು ವನಜ. ಹೋಗಲಿ ಬಿಡಮ್ಮ, ಅವರು ಇದ್ದಷ್ಟು ಕಿತಾಪತಿ ಜಾಸ್ತಿ, ಇನ್ನೇನಾದರೂ ಹೆಚ್ಚು ಕಡಿಮೆ ಆದೀತೋ ಎಂದಳು ವಾಣಿ. ಲಂಚದ ಹಣದಲ್ಲಿ ಮೈಮೇಲೆ ರಾಶಿ ಒಡವೆ ಹೇರ್ಕೊಂಡು ಒಳ್ಳೆ ಪ್ರದರ್ಶನದ ಗೊಂಬೆ ಥರ ಮೆರೆದ್ಲು ಶಾರದಾ ತಂಗಿ ವಾಣಿಯ ತಂಗಿ. ಭಾರತಿ ಛತ್ರದಿಂದಲೇ ಗಂಡನ ಮನೆಗೆ ಹೊರಟು ಹೋದ್ಲು. ಮನೆಗೆ ಬಂದ ಮೇಲೆ ಮತ್ತೊಮ್ಮೆ ಚಿಕ್ಕಮ್ಮನ ವರ್ತನೆಯ ಬಗ್ಗೆ ಮಾತುಕತೆಯಾಯಿತು. ಹೋಗಲಿ ಬಿಡ್ರಿ, ಎಷ್ಟೇ ಮಾತನಾಡ್ಕೊಂಡ್ರೂ ಅಷ್ಟೇ, ಆಗಿದ್ದನ್ನು ಬದಲಾಯಿಸೋದಕ್ಕಾಗುತ್ತಾ? ಮಾಡಿದವ್ರ ಪಾಪ ಆಡಿದವರ ಬಾಯಲ್ಲಿ ಅಂತ ನಮ್ಗ್ಯಾಕೆ ಎಂದು ತಿಪ್ಪೆ ಸಾರಿಸಿದ್ರು ವನಜಮ್ಮ.